ಮೊದಲು ಹಂಪಿಯು ಏನೂ ಆಗಿತ್ತು. ಪಂಪಾ ಕ್ಷೇತ್ರ ಪೌರಾಣಿಕ ಮಹತ್ವ: ತುಂಗಭದ್ರಾ ನದಿಯ ಪೌರಾಣಿಕ ಹೆಸರು ಮತ್ತು ಶಿವನ ಭಕ್ತೆಯಾದ ಪಂಪಾದೇವಿಯ ಕಥೆಯು ಈ ಪ್ರದೇಶಕ್ಕೆ ಪವಿತ್ರತೆಯನ್ನು ನೀಡಿತು. ಇದು ಶೈವ ಮತ್ತು ವೈಷ್ಣವ ಧರ್ಮಗಳ ಪ್ರಮುಖ ಕೇಂದ್ರವಾಗಿತ್ತು. ರಾಮಾಯಣದಲ್ಲಿ ಉಲ್ಲೇಖವಾದ ಕಿಷ್ಕಿಂಧ: ಹಂಪಿಯು ವಾನರರ ರಾಜ್ಯವಾದ ಕಿಷ್ಕಿಂಧೆಯೆಂದು ರಾಮಾಯಣದಲ್ಲಿ ಉಲ್ಲೇಖವಾಗಿದೆ. ವಾಲಿ ಸುಗ್ರೀವರ ಕಥೆ ಮತ್ತು ರಾಮ ಹನುಮಂತರ ಭೇಟಿಯಂತಹ ಪ್ರಮುಖ ಘಟನೆಗಳು ಇಲ್ಲಿ ನಡೆದಿವೆ ಎಂದು ನಂಬಲಾಗಿದೆ. ಆಂಜನೇಯ ಜನ್ಮಭೂಮಿ ಎಂಬ ನಂಬಿಕೆ: ಹಂಪಿಯ ಸಮೀಪದ ಆಂಜನೇಯನದೋಳವು ಹನುಮಂತನ ಜನ್ಮಸ್ಥಳವೆಂದು ಭಕ್ತರು ಭಾವಿಸುತ್ತಾರೆ. ಕನ್ನಡ ರಾಜವಂಶಗಳ ಆಡಳಿತ: ವಿಜಯನಗರದ ಮೊದಲು ಈ ಪ್ರದೇಶವು ಬದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು ಮತ್ತು ಹೊಯ್ಸಳರಂತಹ ಪ್ರಮುಖ ರಾಜವಂಶಗಳ ಆಡಳಿತಕ್ಕೆ ಒಳಪಟ್ಟಿತ್ತು. ಅವರ ಕಾಲದ ದೇವಾಲಯಗಳು ಮತ್ತು ಶಾಸನಗಳು ಇಂದಿಗೂ ಇವೆ. ಧಾರ್ಮಿಕ ಮತ್ತು ವಾಣಿಜ್ಯ ಕೇಂದ್ರ: ಹಂಪಿಯು ಕೇವಲ ಧಾರ್ಮಿಕ ಕೇಂದ್ರವಾಗಿರದೆ, ಒಂದು ಪ್ರಮುಖ ವಾಣಿಜ್ಯ ಕೇಂದ್ರವಾಗಿಯೂ ಬೆಳೆದಿತ್ತು. ತುಂಗಭದ್ರಾ ನದಿ ತೀರದಲ್ಲಿರುವುದರಿಂದ ಕೃಷಿ ಮತ್ತು ವ್ಯಾಪಾರವೂ ಇಲ್ಲಿ ಸಮೃದ್ಧವಾಗಿತ್ತು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಮುಂಚೆಯೇ ಹಂಪಿಯು ಪೌರಾಣಿಕ, ಧಾರ್ಮಿಕ, ಐತಿಹಾಸಿಕ ಮತ್ತು ವಾಣಿಜ್ಯ ಮಹತ್ವವನ್ನು ಹೊಂದಿದ್ದ ಒಂದು ಪ್ರಮುಖ ಸ್ಥಳವಾಗಿತ್ತು. ಈ ಹಿನ್ನೆಲೆಯೇ ವಿಜಯನಗರದ ಸಂಸ್ಥಾಪಕರು.
ವೈಭವದ ತವರು ಕೂಗಿದೆ.